Hi, ನನ್ನ ಹೆಸರು ನಿತ್ಯಶ್ರೀ ಅಂತ. ಆ, ಇದು ಫಸ್ಟ್ ನಾವು ಈ ಫೋರ್ ಬಿ ಹೆಚ್ ಕೆ ಮನೆ ತೊಗೊಂಡಾಗ ಒಂದು ವಿಷನ್ ಇತ್ತು, ಇಂಟೀರಿಯರ್ ಈ ಥರನೇ ಇರಬೇಕು ಅಂತ. And then our hunt started for a good interior designer. ನೋಡಿದ್ವಿ ಒಂದು ಎರಡು ಮೂರು, ಆ್ಯಂಡ್ ಏನೋ ಸೆಟ್ ಆಗ್ತಿರಲಿಲ್ಲ. ಇದರ ಡಿಸೈನ್ಸ್ ಇಷ್ಟ ಆದರೆ ಬಜೆಟಲ್ಲಿ ಕೂರ್ತಿರ್ಲಿಲ್ಲ, ಬಜೆಟಲ್ಲಿ ಕೂತ್ರೆ I mean designs ಇರ್ತಿರ್ಲಿಲ್ಲ. ಸೊ ಈ ಥರ ಒಂದು ಸಿಚುವೇಶನಲ್ಲಿ ಇದ್ವಿ and we are trying to find something optimum in between. ಆ ಟೈಮಲ್ಲಿ we came across R A V. YouTube videos ನೋಡಿದ್ವಿ ಆರ್ ಎ ವಿದು. ಆ್ಯಂಡ್ I think ಇವ್ರದ್ದು ಯು ಎಸ್ ಪಿ ಏನಂದರೆ ಅವ್ರ ಡಿಸೈನ್ಸ್ ತುಂಬಾ ತುಂಬ ಇಷ್ಟ ಆಯಿತು, because it was very creative and ಅವ್ರು ಒಂದು ಥೀಮಾಗಿ ಡಿಸೈನ್ ಮಾಡ್ಕೊಂಡು ಹೋಗ್ತಾರೆ ಅಂತ we observe through the YouTube videos, and we were very attracted to that, and ಒಂದು ಶಾಟ್ ಕೊಡೋಣ ಅಂತ ಅಂದ್ಕೊಂಡ್ವಿ. And then we went to their office, their R A V office, and ಶುರುವಿಂದಾನೇ ತುಂಬ ವಾರ್ಮ್ ಆಗಿದ್ರು, ಲೈಕ್ ತುಂಬ ವೆಲ್ಕಮಿಂಗ್ ಆಗಿತ್ತು that whole experience. And then ಅವ್ರ ಜೊತೆ ಮಾತಾಡಿದ್ವಿ ಆ್ಯಂಡ್ ಡೀಲ್ ಆಯಿತು, ಆ್ಯಂಡ್ ಒಳ್ಳೆ ಡಿಸೈನ್ಸು ಬಜೆಟಲ್ಲೂ ಇತ್ತು. And then we started going forward and saw the designs. ಅವರು ಒಂದು ತ್ರೀ ಡಿ ಮಾಡೆಲ್ ತೋರಿಸಿದ್ರು ಎಂಟೈರ್ ಮನೆದು. ಅದು ನೋಡ್ ಕೂಡಲೇ ತುಂಬ ಇಷ್ಟ ಆಯಿತು. I felt like they actually put in a lot of effort in doing it. In fact, Saudamini was our interior designer, and she she personalised the entire designs ಅಂತೂ, like as if she was ಒಂಥರ ಅದನ್ನು ಅವ್ರ ಬೇಬಿ ಥರ ಮಾಡಿ ನಮಗೆ ಕೊಟ್ಲು. So I think that was really amazing from her side. And it was also like ಅವ್ರು ಡಿಸೈನ್ಸ್ ಮಾಡುವಾಗ ನಮ್ಮ ಜೊತೆ ನಮ್ಮನ್ನು ಕೇಳ್ತಾನೆ ಇದ್ರು ಮತ್ತೆ ಮತ್ತೆ, ಇದು ಓಕೆನಾ, ನಿಮ್ಗೆ ಇದು ಇಷ್ಟ ಆಯ್ತಾ? So it was not like ಒಂದ್ಸತಿ ಮಾಡಿಬಿಟ್ರು it was done. It was a very iterative process. ನಮ್ಮದು ಇನ್ಪುಟ್ಸ್ ತೊಗೊಳ್ತಾ ಇದ್ರು ಇನ್ ಎವ್ರಿ ಸ್ಟೆಪ್. ಸೊ ನಮ್ಗೆ ಏನಾದರೂ ಇಷ್ಟ ಇಲ್ಲ ಅಂದರೆ immediately we could give a suggestion, and ಆ ಸಜೆಷನ್ನು ಕೂಡ ಅವ್ರು ಅನಲೈಸ್ ಮಾಡಿ ಹೇಳ್ತಾ ಇದ್ರು ಯಾಕೆ ಇದು ಓಕೆ ಆಗುತ್ತೆ, why it won't go with the theme ಅಂತೆಲ್ಲ. ಸೊ I think ತುಂಬಾ ಇನ್ವಾಲ್ವ್ಮೆಂಟ್ ಇತ್ತು.
And over the span of two and half to three months, I think entire four B H K ಮನೇನ ಅವ್ರು ಡಿಸೈನ್ ಮಾಡಿಕೊಟ್ರು. ಆ್ಯಂಡ್ ಹೇಳಬೇಕಂದ್ರೆ ನಾವು ಏನು ಆ ತ್ರೀ ಡಿ ಡಿಸೈನ್ ನೋಡಿ ಏನು ಇಮ್ಯಾಜಿನ್ ಮಾಡಿದ್ವೋ ಅದಕ್ಕಿಂತ ತುಂಬಾ ಗ್ಲಾಮರಸ್ ಆಗಿ ಬಂದಿದೆ ಅದು. And we are extremely satisfied with the end result. And ನೀವೇ ನೋಡ್ಬೋದು ವಿಡಿಯೋಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. So thank you R A V for this amazing work that you have given us. ಇವಾಗ ಟಿ ವಿ ಯೂನಿಟಿಂದ ಸ್ಟಾರ್ಟ್ ಮಾಡಬೇಕಂದ್ರೆ, starting from the rafters and the panel behind the television, ತುಂಬಾ ಎಲಿಗೆಂಟ್ ಆಗಿದೆ. And you can see how the colors are contrasting and giving that bright look. And ಅದು ಕೆಳಗಡೆ ಪೆಬಲ್ ಟ್ರೇ ನಮ್ಮ ಅಪ್ಪಂಗೆ ತುಂಬ ಇಷ್ಟ ಆಯಿತು, because ಅವ್ರು ಪ್ರತಿ R V video R V ವಿಡಿಯೋಲ್ಲೂ ಅದೇ ನೋಡಿಬಿಟ್ಟು ಅದು ಬೇಕೇ ಬೇಕು ಅಂತ ಹಾಕ್ಸಿದ್ದಾರೆ ಅಲ್ಲಿಯ ಪೆಬಲ್ ಟ್ರೇನ. ಆ್ಯಂಡ್ ಮಿಕ್ಕಿದೆಲ್ಲ ಸಿಂಪಲ್ ಆಗಿದೆ. I mean, ಯಾರು ಇವಾಗ ಕಾಂಪ್ಲಿಕೇಟೆಡ್ ಟಿ ವಿ ಯೂನಿಟ್ಸ್ ಇಷ್ಟಪಡಲ್ಲ. ಆ್ಯಂಡ್ ಎಷ್ಟು ಬೇಕೋ ಅಷ್ಟು ಮಾಡಿಕೊಟ್ಟಿದ್ದಾರೆ ಎಲಿಗೆಂಟಾಗಿ. ಆ್ಯಂಡ್ then ಇನ್ನೊಂದು ಏನು ತುಂಬ ಇಷ್ಟ ಆಯಿತು ಅಂದರೆ, in the living room living ರೂಮಲ್ಲಿ ನೀವು ನೋಡ್ಬೋದು, there are these rafters which are beautifully laid. And ಅಲ್ಲಿ ಒಂದು ಡೋರ್ ಇದೆ. ಅವರು ಎಷ್ಟು ಬ್ಯೂಟಿಫುಲ್ ಆಗಿ ಕಂಟಿನ್ಯೂಟಿ ಇರಲಿ ಅಂತ ಅದ್ರ ಮೇಲೂ ಮಾಡಿದ್ದಾರೆ, which was a very good concept that I really liked a lot. And ಅದ್ಬಿಟ್ಟು this wonderful piece here, I think this is the highlight of the living room. There is nobody who has missed this piece. ಬಂದವರೆಲ್ಲ ತುಂಬಾ ಇಷ್ಟಪಟ್ಟಿದ್ದಾರೆ ಇದನ್ನು. ನಮ್ಮ ಅಂಕಲು ಮತ್ತು ನಮ್ಮ ಅಪ್ಪ ಅಮ್ಮಂಗೆಲ್ಲ ರಾಧಾಕೃಷ್ಣ ಫೋಟೋ ಬೇಕು ಅಂತ ಅವ್ರಿಗೆ ಹೇಳಿದ್ರು. And they've actually got us this mural. That was the best part about R A V, that ನಮ್ಗೆ ಏನು ಬೇಕೋ ಅದನ್ನು ಅವ್ರು ಕಸ್ಟಮೈಸ್ ಮಾಡಿ ಕೊಡ್ತಾ ಇದ್ರು ನಮಗೆ. ಲೈಕ್ ಅವ್ರು ಪ್ರಪೋಸ್ ಮಾಡಿದ್ದು ಬೇರೆ ಏನಾದರೂ ಹಾಕೋಣ ಅಲ್ಲಿ ಅಂತ, but since we wanted Radhakrishna in specific, they actually got this for us. ಇನ್ನೊಂದು ಈ ಅಪಾರ್ಟ್ಮೆಂಟ್ಸಲ್ಲಿ ಏನಂದರೆ, ಪೂಜಾ ರೂಮ್ ಅಂತ ಸೆಪ್ರೇಟಾಗಿ ಏನೂ ಕೊಟ್ಟಿರಲ್ಲ ಅವರು. And it was a task for us to find a place where we could place the puja in an optimal space. And I think we were also confused ಎಲ್ಲಿ ಹಾಕಬೇಕು ಅಂತ, and we finally decided on that location. And we had not expected that ಅದು ಅಷ್ಟು ಚೆನ್ನಾಗಿ ಎಂಟೈರ್ ಲಿವಿಂಗ್ ರೂಮ್ ಜೊತೆ ಬ್ಲೆಂಡ್ ಆಗುತ್ತೆ ಅಂತ. Like, it's not looking odd and it's also looking like a dedicated place for it, which is sufficient. It's compact and it's enough for to carry out all the puja activities. The false ceiling ಅಷ್ಟೇ, ಒಂದು ವಿಷನ್ ಇತ್ತು, ತುಂಬ ಕಡೆ ನೋಡಿದ್ದೀವಿ ಫಾಲ್ಸ್ ಸೀಲಿಂಗ್ ಎಲ್ಲ. ಬಟ್ ಆರ್ ವಿ ಅವರು ಒಂದೇನು ಮಾಡಿದ್ರು ಅಂದರೆ, they've given a bronze mirror ಥರ ಕೊಟ್ಟಿದ್ದಾರೆ, which sort of surpassed our expectation, because ಅದು ಆ್ಯಕ್ಚುಲಿ ನಾವು ಯೋಚನೆ ಮಾಡಿರಲಿಲ್ಲ. ದೊಡ್ಡದಾಗೆ ಇದೆ ಹಾಲು, ಬಟ್ ಇದನ್ನು ಇನ್ನೂ ದೊಡ್ಡದಾಗಿ ಹೆಂಗೆ ಯುನೋ ಇಲ್ಯೂಷನ್ ಕ್ರಿಯೇಟ್ ಮಾಡ್ಬೋದು ಅಂತ ಅವ್ರು ಒಂದು ಕ್ರಿಯೇಟಿವ್ ಆಗಿ ಬ್ರಾನ್ಸ್ ಸೀಲಿಂಗ್ ಅಲ್ಲೂ ಕೊಟ್ಟಿದ್ದಾರೆ ಮತ್ತು ಕ್ರಾಕ್ರಿ ಯೂನಿಟಲ್ಲೂ ಕೊಟ್ಟಿದ್ದಾರೆ. ಸೊ ಎರಡು ಸೇರಿಸಿ I think it elevated the look ಅಂತ ಹೇಳ್ಬೋದು of the entire living area. Kitchen, we were very particular about having certain things in place, especially my parents. ನಾವು ಐಕಿಯಾಗೂ ಹೋಗಿ ನೋಡಿದ್ವಿ ಮಾಡೆಲ್ಸು, ಮತ್ತು ಬೇರೆ ಕಡೆನೂ ಹೋಗಿ ನೋಡಿದ್ವಿ. ಇನ್ಫ್ಯಾಕ್ಟ್ ಎಲ್ಲಿಂದ ಹೆಂಗೆ ಮಾಡಿಸ್ಬೇಕು ಅಂತ. We wanted tandem boxes, wicker baskets, pantry units and hydraulic lifts ಎಲ್ಲ ಬೇಕಾಗಿತ್ತು. ಆ್ಯಂಡ್ ಫ್ರಿಜ್ಗೂ ಜಾಗ ಬೇಕಾಗಿತ್ತು. ಆ್ಯಂಡ್ ಅಷ್ಟೊಂದು ಜಾಗ ಇರಲಿಲ್ಲ.
to accommodate all of this. But I think R A V planned it really well. ನಮ್ಗೆ ಏನು ಬೇಕೋ ಅದು ಕರೆಕ್ಟಾಗಿ ಎಲ್ಲ ಎಲ್ಲ ಇನ್ಕ್ಲೂಡ್ ಮಾಡಿದ್ದಾರೆ. ನಮ್ಗೆ ಏನೇನು ಲಿಸ್ಟ್ ಆಫ್ ಚೆಕ್ ಲಿಸ್ಟ್ ಇತ್ತು ಕಿಚನಲ್ಲಿ ಇರಲೇಬೇಕು ಅಂತ, I think ಎಲ್ಲನೂ ಇನ್ಕ್ಲೂಡ್ ಮಾಡಿದ್ದಾರೆ. ತೋ ತುಂಬ ಖುಷಿ ಆಯಿತು. ಆ್ಯಂಡ್ ಥೀಮ್ ಕೂಡ ಸೋಬರ್ ಕಲರ್ ಥೀಮ್ ಕೊಟ್ಟಿದ್ದಾರೆ, which goes ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಕಿಚನ್ ಅಂತ ಡಿಫ್ರೆನ್ಶಿಯೇಷನು ಆಗುತ್ತೆ, but it also goes well with the entire theme of the house. ಇವಾಗ ಕಮಿಂಗ್ ಟು the bedrooms, ನನ್ನ ರೂಮ್ಸ್ಗೆ I had certain things that ಇದು ಬೇಕೇ ಬೇಕು ಅಂತ. ಲೈಕ್ ನಂಗೆ ಎಲ್ಲ ಕಡೆಯಿಂದ ಮಿರರ್ಸ್ ಬೇಕಿತ್ತು, because ಎಲ್ಲೆಲ್ಲಿಂದ ಲೈಟ್ ಬರುತ್ತೋ ಎಲ್ಲ ಕಡೆಯಿಂದ ಇಲ್ಯುಮಿನೇಟ್ ಆಗಬೇಕು ಅಂತ ನೋಡುವಾಗ. ಸೊ I think ಅವ್ರು ತುಂಬ ಅವ್ರ ಡಿಸೈನಲ್ಲೇ ಚೆನ್ನಾಗಿ ಅಕಾಮಿಡೇಟ್ ಮಾಡಿದ್ರು, against the sunlight, with the sunlight, ಮತ್ತು ಅವರೇ ಲೈಟ್ಸ್ ಕೊಟ್ಟು ಎಲ್ಲ ಮುನ್ ಮೂರ್ನಾಲ್ಕು ಕಡೆ ಎಲ್ಲ ಡಿರೆಕ್ಷನ್ಸಲ್ಲಿ ಮಿರರ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇನ್ನೊಂದೇನೆಂದರೆ ವಾರ್ಡ್ರೋಬ್ಸ್ಗೆ we specifically wanted the lacquered glass wardrobe, ರೂಫಿಂದ ceiling ತನಕನೂ ಬೇಕಿತ್ತು. And this was something that we were not finding in any other places for a good budget. So I think R A V did a really good job there. And ನೀವು ಡಿಸೈನ್ಸ್ ನೋಡ್ಬೋದು, ತುಂಬಾ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಒಂದೊಂದು ರೂಮ್ಗೂ ಒಂದೊಂದು ಥೀಮ್ ಥರ ಬಂದಿದೆ, ಬಟ್ ಅಗೇನ್ ಎಂಟೈರ್ ಮನೆ ಥೀಮ್ ಜೊತೆ ಹೋಗ್ತಾ ಇದೆ ಅದು. So I am really very satisfied. And ಅದು ಬಿಟ್ಟು ಈ ಚಿಕ್ಕ ಚಿಕ್ಕ ಆರ್ಟಿಫ್ಯಾಕ್ಟ್ಸ್ ಇದೆಯಲ್ಲ, not just about the main things, ಈ ವಾಲ್ ಪೇಪರ್ ಆಗಿರ್ಬೋದು ಅಥವಾ ಲೈಟಿಂಗ್ಸ್ ಆಗಿರ್ಬೋದು ಅಥವಾ ವಾಲ್ ಹ್ಯಾಂಗಿಂಗ್ಸ್ ಆಗಿರ್ಬೋದು, ಇಂಥ ಚಿಕ್ಕ ಚಿಕ್ಕ ಥಿಂಗ್ಸ್ ಬಗ್ಗೆನೂ ಅವ್ರು ತುಂಬಾ ಕಾಳಜಿ ತೊಗೊಂಡು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇವಾಗ ನನ್ನ ಬೆಡ್ರೂಮ್ಗೆ ಒಂದು ಗೋಲ್ಡನ್ ಥೀಮ್ ಮಾಡಿಕೊಟ್ಟಿದ್ರು. ಅದೇ ಮಾಸ್ಟರ್ ಬೆಡ್ರೂಮ್ಗೆ ಒಂಥರ ವೈಟ್ ಆ್ಯಂಡ್ ಗ್ರೇ ಥೀಮ್ ಕೊಟ್ಟಿದ್ದಾರೆ, which is really sober and also classy at the same time. ಅವ್ರಿಗೆ, ನಮ್ಮ ಪೇರೆಂಟ್ಸ್ಗೆ ಮತ್ತು ನಮ್ಮ ಚಿಕ್ಕಪ್ಪ ಚಿಕ್ಕ ಚಿಕ್ಕಮ್ಮಂಗೆ ಸ್ವಲ್ಪ ಡಿಫ್ರೆಂಟಾಗಿ ಬೇಕಾಗಿತ್ತು ಅದು, which is not very in the face or you know very gaudy, ಆ ಥರ ಆ ಥರನೂ ಬೇಕಾಗಿರಲಿಲ್ಲ. So I think it goes well. It ಅದು ಒಂಥರ ಒಂದು ಪರ್ಸ್ನಾಲಿಟಿನ ತೋರಿಸತ್ತೆ entire theme. And I think ಅದು ತುಂಬಾ ಕಸ್ಟಮೈಸ್ ಮಾಡಿರೋದ್ರಿಂದ, ಡಿಪೆಂಡಿಂಗ್ ಆನ್ ಏಜ್ ಗ್ರೂಪ್ ನೋಡಿ ಕೂಡ ಅವ್ರು ಕಸ್ಟಮೈಸ್ ಮಾಡಿರೋದ್ರಿಂದ ತುಂಬಾ ಇಷ್ಟ ಆಯಿತು. ಸ್ಟಡಿ ರೂಮ್ಗೆ ಒಂದು ಮಿನಿ ಲೈಬ್ರರಿ ಥರ ಬೇಕಾಗಿತ್ತು ನಮಗೆ, ಯಾಕಂದರೆ we have a lot of books, starting from my uncle, my dad, my grandpa and myself. So ಅದನ್ನೆಲ್ಲ ಅಕಾಮಿಡೇಟ್ ಮಾಡೋ ಥರ ಅದು ಆ ಚಿಕ್ಕ ಜಾಗದಲ್ಲಿ ತುಂಬಾ ಕಾಂಪ್ಯಾಕ್ಟಾಗಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇನ್ನೊಂದೇನು ನೋಡ್ಬೋದಂದರೆ, ಆ ಸ್ಟಡಿ ರೂಮಿಂದಾನೇ ಡೈರೆಕ್ಟಾಗಿ ಬ್ಯಾಲ್ಕನಿಗೆ ವ್ಯೂ ಕಾಣಿಸುತ್ತೆ. ಆ್ಯಂಡ್ ನೀವು ಬ್ಯಾಲ್ಕನಿ ನೋಡಿದ್ರು ಕೂಡ ತುಂಬ ಪ್ರಿಟಿಯಾಗಿ ಮಾಡಿದ್ದಾರೆ ವಿತ್ ಅ ಗ್ರೀನ್ ಟರ್ಫ್. ಆ್ಯಂಡ್ ನೀವು ಆ ಲೈಟ್ಸ್ನು ನೋಡ್ಬೋದು hanging, and that is also their suggestion only, ಈ ಥರ ಮಾಡ್ಬೋದು ಅಂತ. ಆ್ಯಂಡ್ ಅಲ್ಲಿ ಕೂತ್ಕೊಂಡ್ರೆ ಆ್ಯಕ್ಚುಲಿ ಓದ್ಬೇಕು ಅನ್ಸುತ್ತೆ. So I think thanks to R A V. Overall, we are really satisfied with the work that R A V has given us. Entire ಟೀಮ್ಸ್ಗೆ thanks ಹೇಳಬೇಕು ಅಂತ ಇಷ್ಟಪಡ್ತೀನಿ. So thank you so much, ಒಂದೊಳ್ಳೆ ಜಾಗ ಕೊಟ್ಟಿದ್ದೀರಾ ನಮಗೆ ಇರೋಕ್ಕೆ.
And ಮುಂದೆ ಏನಾದರೂ ಬೇರೆ ಪ್ರಾಜೆಕ್ಟ್ಸ್ ಇದ್ದರೆ ನಮಗೆ ಆ್ಯಂಡ್ ನಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಅವ್ರ ಮನೆಗಳಿಗೆ ರೆಫರ್ ಮಾಡೋಕ್ಕೆ ಒಂದು ಒಳ್ಳೆ ಇಂಟೀರಿಯರ್ ಡಿಸೈನಿಂಗ್ ಫರ್ಮ್ ಸಿಕ್ತು ಅಂತ ನಾನು ಅನ್ಕೊತೀನಿ. And I don't think we gonna think twice before giving it to R A V again. So thank you so much.